ಆತ್ಮೀಯ ಬಂಧುಗಳೇ, ಪೂಜ್ಯ ಸ್ವಾಮಿ ರಂಗನಾಥಾನಂದಜಿ ಮಹಾರಾಜರವರ ಜೀವನದ ಕೆಲವು ಪ್ರೇರಣಾದಾಯಕ ಘಟನೆಗಳನ್ನು ನಾವು ನೋಡ್ತಾ ಇದ್ವಿ. ಮಹಾತ್ಮರ ಜೀವನದ ಘಟನೆಗಳನ್ನು ಮತ್ತು ಅವರ ಸಂದೇಶಗಳನ್ನು ನಾವು ಮತ್ತೆ ಮತ್ತೆ ಮನನ ಮಾಡೋದರಿಂದ ನಮ್ಮ ಮನಸ್ಸು ತನ್ನಿಂತಾನೇ ಒಂದು ಉನ್ನತವಾದ ಸ್ಥಿತಿಯನ್ನು ತಲುಪುತ್ತೆ. ಹಾಗಾಗಿ ಉನ್ನತವಾದ ಸ್ಥಿತಿಯನ್ನು ತಲುಪಿದಾಗ ಸಾಮಾನ್ಯ ಸಮಸ್ಯೆಗಳು, ಸಾಮಾನ್ಯ ಸ್ತರದಲ್ಲಿ ಬರುವಂಥ ಮಾನಸಿಕ ತೊಂದರೆಗಳು ಯಾವುದೂ ಕೂಡ ನಮಗೆ ಬರುವುದಿಲ್ಲ. ಅವಾಗ ತನ್ನಿಂತಾನೇ ಮನಸ್ಸು ಒಂದು ಎಲಿವೇಶನ್ಗೆ ಹೋಗುತ್ತೆ, ಉನ್ನತವಾದ ಸ್ಥಿತಿಗೆ ಹೋಗುತ್ತೆ. ಆದ್ದರಿಂದ ರಂಗನಾಥಾನಂದಜಿ ಮಹಾರಾಜರವರ ಜೀವನ ಪ್ರತಿ ಕ್ಷಣವೂ ಅವರು ಕಳೆದಂಥದ್ದು ಅತ್ಯಂತ ಪ್ರೇರಣೆಯನ್ನು ಕೊಡುವಂಥದ್ದು. ಅವರ ಉತ್ಸಾಹ, ಅವರ ನಿರ್ಭಯವಾದಂಥ ನಡೆನುಡಿ, ಇವುಗಳನ್ನು ನಾವೆಲ್ಲ ಭಾವಿಸುವುದೇ ಒಂದು ನಮಗೆ ಧ್ಯಾನ. ಪೂಜ್ಯರು ಹೊರಗಡೆಗೆ ತುಂಬ ಶಿಸ್ತುಬದ್ಧವಾದಂಥ ಜೀವನವನ್ನು ಅವರು ನಡೆಸ್ತಾ ಇದ್ದರು ಮತ್ತು ಯಾವುದೇ ರೀತಿಯಾದಂಥ ತಪ್ಪುಗಳಿಗೆ, ದುರ್ಬಲತೆಗಳ ದುರ್ಬಲವಾದಂಥ ಮನಸ್ಥಿತಿಗಳನ್ನು ತೋರಿಸುವಂಥ ಘಟನೆಗಳನ್ನು ಅವರು ಯಾವತ್ತೂ ಕೂಡ ಖಂಡಿಸ್ತಾ ಇದ್ದರು ಮತ್ತು ಅವರಿದ್ದರನ್ನೇ ಅದೆಲ್ಲ ತನ್ನೇ ತಾನೇ ಸರಿ ಹೋಗಬೇಕು ಅನ್ನುವಂತಕ್ಕಂಥ ಭಾವನೆ ಅವರಿಗಿತ್ತು. ಅವರ ಸಾನ್ನಿಧ್ಯದಲ್ಲಿ ಬರುವಂಥವರೆಲ್ರಿಗೂ ಮನಸ್ಸು ಯಾವಾಗಲೂ ಎಚ್ಚರವಾಗಿರುವಂತೆ ಹೇಳ್ತಿದ್ರು ಮತ್ತು ಎಚ್ಚರವಾಗಿರುವಂತೆ ಮಾಡ್ತಿದ್ರು. ಹಾಗಾಗಿ ಅವರನ್ನು ನೋಡಿದರೆ ತುಂಬ ಒಬ್ಬ ಶಿಸ್ತಿನ ಸಿಪಾಯಿಯಂತೆ ಇದ್ದರು. ಆದರೆ ವಿವೇಕಾನಂದರಂತೆ ಅವರು ಕೂಡ ಒಳಗಡೆಗೆ ಅತ್ಯಂತ ಕರುಣಾ ಕರುಣೆಯನ್ನು ಸೂಸುವಂಥ, ದಯೆಯನ್ನು ಸೂಚಿಸುವಂಥ ಹೃದಯವನ್ನು ಹೊಂದಿದ್ರು. ಹಾಗಾಗಿ ಅವರು ದೆಹಲಿಯಲ್ಲಿ ಭಗವದ್ಗೀತೆ ಕುರಿತಾಗಿ ಉಪನ್ಯಾಸ ಮಾಡುತ್ತಾ ಇದ್ದರೆ ಪ್ರತಿ ಶನಿವಾರ ಸುಮಾರು ಎರಡು ಸಾವಿರ ಮೂರು ಸಾವಿರ ಜನ ಅಲ್ಲಿ ಸೇರ್ತಾ ಇದ್ದರು. ಅಂದಿನ ತುಂಬ ಉನ್ನತವಾದಂಥ ಅಧಿಕಾರಿಗಳು, ಕೇಂದ್ರ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಉನ್ನತವಾದಂಥ ಅಧಿಕಾರಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು, ಮಂತ್ರಿಗಳು ಎಲ್ಲರೂ ಕೂಡ ಅವರ ಸಭೆಗೆ ಅವರ ಉಪನ್ಯಾಸವನ್ನು ಕೇಳೋದಕ್ಕೆ ಬರ್ತಾಯಿದ್ದರು. ಉಪನ್ಯಾಸವನ್ನು ಕೊಡುವಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಯಾರು ವಿ I Ps ಬರ್ತಾರಂತ ಹೇಳಿ ಅವ್ರಿಗೋಸ್ಕರ ಒಂದಷ್ಟು ಆಸನಗಳನ್ನು ಕೆಲವರು ರಿಸರ್ವ್ ಮಾಡಿರ್ತಿದ್ದರು. ಆದರೆ ರಂಗನಾಥಾನಂದಜಿಯವರು ಅದನ್ನು ಒಪ್ಪಲಿಲ್ಲ. ನನ್ನ ಉಪನ್ಯಾಸವನ್ನು ಕೇಳೋದಕ್ಕೆ ಹೇಗೆ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲ, ಯಾರು ಬೇಕಾದರೂ ಬಂದು ಆ ಸಾಲಿನಲ್ಲಿ ಕೂತ್ಕೋಬೋದಾಗಿತ್ತು ಅಂತ. ಕೇವಲ ವಿ I ಪಿಸ್ಗಳಿಗೆ ಅಷ್ಟೇ ಅದು ಸೀಮಿತ ಬೇಡ, ಯಾರು ಬೇಕಾದರೂ ಬಂದು ಕೂತ್ಕೊಳ್ಳಿ ಅಂತ. ಅಂದರೆ ಬಡವರು, ಬಲ್ಲಿದರು, ಯಾರೇ ಇದ್ದರೂ ಕೂಡ, ಅಸಹಾಯಕರು ಯಾರೇ ಇದ್ದರೂ ಕೂಡ ಅವರ ಉಪನ್ಯಾಸವನ್ನು ಕೇಳುವುದಕ್ಕೆ ಅವಕಾಶ ಕೊಡೋದ್ರ ಮೂಲಕ ತಮ್ಮ ಸಮತ್ವವನ್ನು, ಸಮಭಾವನೆಯನ್ನು ಅಲ್ಲಿ ಅವರು ಅನುಷ್ಠಾನವನ್ನುಗೊಳಿಸಿದ್ರು. ಹಾಗೆಯೇ ಈ ರೀತಿ ಹೆಸರು, ಅದ್ಭುತವಂತ ಪ್ರಸಿದ್ಧಿ ಇಂಥದ್ದೆಲ್ಲ ಇದ್ದಾಗಲೂ ಕೂಡ ಅವರ ಮನಸ್ಸು ಅಲ್ಲಿನ ದೆಹಲಿಯಲ್ಲಿ ಒಂದು ಸ್ಲಮ್ ಏರಿಯಾದಲ್ಲಿದ್ದಂಥ ತುಂಬ ಜನ ಕುಷ್ಠರೋಗಿಗಳಿದ್ದರು. ದೆಹಲಿಯಲ್ಲಿರ್ತಕ್ಕಂಥ ಎಲ್ಲ ಸ್ಲಮ್ ಏರಿಯಾಗಳಲ್ಲಿ ಇರ್ತಕ್ಕಂಥ ಕುಷ್ಠರೋಗಿಗಳಿಗೆ ಸೇವೆ ಮಾಡೋದಕ್ಕೋಸ್ಕರ ಒಂದು ಕುಷ್ಠರೋಗಿಗಳ ನಿವಾರಣಾ ಸಂಘ ಅಂತಲೇ ಭಕ್ತರ ಕಡೆಯಿಂದ ಮಾಡಿಸಿ ಅವರನ್ನು ಅವಾಗ ಅವಾಗ ಅವರ ಸೇವೆಗೆ ಕಳಿಸ್ತಾ ಇದ್ದರು. ಜೊತೆಗೆ ಅವ್ರಿಗೆ ಬೇಕಾದಂತಹ ಸಹಾಯವನ್ನು ಮಾಡ್ತಾಯಿದ್ರು. ತಾವು ಕೂಡ ಕೆಲವೊಂದು ಸಾರಿ ಹೋಗ್ತಾ ಇದ್ದರು ಅನ್ನೋದನ್ನು ನಾವು ಗಮನಿಸಿದಾಗ ಅವರು ಈ ನೊಂದು ಬೆಂದು ಬಸವಳಿದಂಥ ಜನರ ಬಗ್ಗೆ ಅವರಿಗಿದ್ದಂಥ ಒಂದು ಭಾವನೆ ಅದರಲ್ಲಿ ವ್ಯಕ್ತ ಆಗುತ್ತೆ. ಹಾಗೆ ಅವರು ಹೈದರಾಬಾದ್ ಆಶ್ರಮ ಇದ್ದಾಗ ಅವ್ರು ಹೇಳ್ತಾ ಇದ್ರು, ಅವರು ಯಾವಾಗಲೂ ಕೂಲಿಯವರ ಜೊತೆಗೂ ಕೂಡ ಅವರು ಊಟಕ್ಕೆ ಕುಳಿತುಕೊಳ್ತಾ ಇದ್ರು. ಯಾಕೆಂದರೆ ನಾವು ಕೇವಲ ಮಾತಿನಲ್ಲಿ ನಾವೆಲ್ಲ ಒಂದು ಅಂತ ಹೇಳೋದಲ್ಲ, ಕೃತಿಯಲ್ಲೂ ಇರಬೇಕು ಅಂತ ಆ ಭಾವನೆಯನ್ನು ಅವರು ವ್ಯಕ್ತಗೊಳಿಸ್ತಾ ಇದ್ದರು. ಆಮೇಲೆ ಅಸಹಾಯಕರ ಬಗ್ಗೆ ಒಬ್ಬ ಅನಾರೋಗ್ಯ ಪೀಡಿತಂಥ ಮಹಿಳೆ ಬಹಳ ರಂಗನಾಥಾನಂದಜಿ ಕಡೆಯಿಂದಲೇ ದೀಕ್ಷೆ ತೆಗೆದುಕೊಳ್ಬೇಕು ಅಂತ ಅಂದ್ಕೊಂಡಿದ್ರು. ಅದು ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತೇಳಿ ಪತ್ರವನ್ನು ಬರೆದಾಗ ಅವಳಿದ್ದದ್ದು ಬೇರೆ ರಾಜ್ಯದಲ್ಲಿ, ಬೇರೆ ಪ್ರದೇಶದಲ್ಲಿ. ರಂಗನಾಥಾನಂದಜಿಯವರು ಅದನ್ನ ನೆನಪಿಟ್ಕೊಂಡು ಆ ಕಡೆಗೆ ಹೋದಾಗ, ಆ ರಾಜ್ಯಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿಗೆ ಹೋಗಿ ಅವರ ಮನೆಗೆ ಹೋಗಿ ಅವಳಿಗೆ ದೀಕ್ಷೆಯನ್ನು ಕೊಟ್ಟು ಬಂದರು. ಎಂಥ ಒಂದು ಕರುಣಾಪೂರಿತವಾದ ಹೃದಯವಂತಿಕೆ, ಗುರು ಕಾರುಣ್ಯ ಅನ್ನೋದು ಹೀಗಿರ್ತದೆ. ಅವಳು ಎಷ್ಟು ಭಾಗ್ಯವಂತಳು, ಹಾಗೆ ರಂಗನಾಥಾನಂದಜಿಯವರ ಕರುಣಾಪೂರಿತ ಹೃದಯ ನಮಗೆ ಅಲ್ಲಿ ಪರಿಚಯಕ್ಕೆ ಬರ್ತದೆ. ಇನ್ನು ತಿರುಪತಿಯಲ್ಲಿ ಅವರ ತಿರುಪತಿಯ ದೇವಸ್ಥಾನದ ಮಂಡಳಿಯವರು ಯಾವಾಗಲೂ ಸ್ವಾಮೀಜಿಯವರ ಬಗ್ಗೆ ತುಂಬ ಗೌರವವನ್ನು ಇಟ್ಕೊಂಡಿದ್ದರು. ಒಂದು ಸಾರಿ ಅವರು ತಿರುಪತಿಗೆ ಭೇಟಿ ಇದ್ದಾಗ ಅವರಿಗೆ ದೇವಸ್ಥಾನಕ್ಕೆ ದರ್ಶನಕ್ಕೆ ಬರಬೇಕು ಅಂತ ದೇವಸ್ಥಾನ ಮಂಡಳಿಯವರೇ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು. ಸ್ವಾಮೀಜಿಯವರು ಆಯಿತು ಅಂತ ಒಪ್ಪಿಕೊಂಡ್ರು.
ಆದರೆ ಸ್ವಾಮೀಜಿಯವರು ಬರ್ತಾ ಇದ್ದಕ್ಕೆ ದರ್ಶನಕ್ಕೆ ಅವರಿಗೆ ಏನೇ ತೊಂದರೆ ಆಗಬಾರ್ದು ಅಂತೇಳಿ ಮುಖ್ಯ ದ್ವಾರವನ್ನು ಕ್ಲೋಸ್ ಮಾಡಿ ಆ ದರ್ಶನ ಸಾಮಾನ್ಯರಿಗೆ ಆಗ್ತಾ ಇದ್ದಂಥ ದರ್ಶನವನ್ನು ನಿಲ್ಲಿಸಿ ಸ್ವಾಮೀಜಿಗೆ ವ್ಯವಸ್ಥೆಯನ್ನು ಮಾಡಿದರು. ಅದು ಅವರು ಕೊಟ್ಟಂಥ ಗೌರವ. ಆದರೆ ರಂಗನಾಥಾನಂದಜಿಯವರು ಈ ವಿಷಯವನ್ನು ಕೇಳಿದಾಗ ಅವರು ದೇವಸ್ಥಾನದ ದರ್ಶನಕ್ಕೆ ಹೋಗಲೇ ಇಲ್ಲ. ಯಾಕೆ ಅಂತಂದರೆ ಸಾಮಾನ್ಯರೆಲ್ಲ ಎಷ್ಟೊತ್ತು ಅವರು ಕ್ಯೂನಲ್ಲಿ ನಿಂತ್ಕೊಂಡಿರ್ತಾರೆ, ಅವರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ಅವರೇ ದೇವರ ದರ್ಶನಕ್ಕೆ ಹೋಗುವುದನ್ನು ಕ್ಯಾನ್ಸಲ್ ಮಾಡಿದರು. ಯಾಕೆ ಅಂತಂದರೆ ಅವರಿಗೆ ಆ ದೇವರಷ್ಟೇ ಈ ಹೊರಗಡೆ ಕ್ಯೂನಲ್ಲಿ ನಿಂತಿರ್ತಕ್ಕಂಥ ಅಸಹಾಯಕ ಜನ ಇದ್ದಾರಲ್ಲ, ಅವರಿಗೆಲ್ಲ ಏನೋ ಒಂದು ಶ್ರದ್ಧಾ ಭಕ್ತಿ ಇದೆಯಲ್ಲ, ಆದ್ದರಿಂದ ಅವ್ರ ಬಗ್ಗೆ ಕಾಳಜಿ. ಆ ಕಾಳಜಿ ಒಳಗಡೆ ಬರಬೇಕು ಅಂತಂದರೆ ಹೃದಯ ಎಷ್ಟು ವಿಶಾಲವಾಗಿರಬೇಕು ಅನ್ನೋದನ್ನು ನಾವೊಂದ್ಸರಿ ಭಾವಿಸಬೇಕು. ಆದ್ದರಿಂದ ರಂಗನಾಥಾನಂದಜಿ ಅಂತಂದರೆ ಹೀಗೆ ಕೇವಲ ಉಪನಿಷತ್ತು ಗೀತೆಗಳಿಗೆ ಅದ್ಭುತವಂತ ಭಾಷ್ಯವನ್ನು ವ್ಯಾಖ್ಯಾನವನ್ನು ಕೊಟ್ಟವರ ಜೊತೆಗೆ ಒಳಗಡೆಗೆ ಒಬ್ಬ ಅದ್ಭುತವಾದಂಥ ಮಾನವೀಯ ಗುಣಗಳಿಂದ ತುಂಬಿರ್ತಕ್ಕಂಥ ವ್ಯಕ್ತಿಯನ್ನು ನಾವು ಕಾಣ್ತೇವೆ. ಹಾಗೆ ಒಂದು ಸಾರಿ ಉತ್ತರ ಪ್ರದೇಶದಲ್ಲಿ ಯೂನಿವರ್ಸಿಟಿಗೆ ಉಪನ್ಯಾಸಕ್ಕೆ ಹೋಗಿರ್ತಾರೆ ಸ್ವಾಮೀಜಿಯವರು. ಉಪನ್ಯಾಸದ ಕೊಠಡಿ ಆವಾಗ ಅದು ಪೂರ್ತಿ ತುಂಬಿರ್ತದೆ. ಅಲ್ಲಿ ಅತ್ಯಂತ ಸುಶಿಕ್ಷಿತರು, ವೈಸ್ ಚಾನ್ಸಲರ್ಗಳು ಮತ್ತು ಆವಾಗಿನ ಅಲ್ಲಿನ ಸಿಬ್ಬಂದಿ ವರ್ಗದವರು ಎಲ್ಲ ದೊಡ್ಡ ದೊಡ್ಡ ಜನ ಇರ್ತಾರೆ. ಅವರು ಉಪನ್ಯಾಸ ಇದ್ದಿದ್ದು ಇಂಗ್ಲೀಷ್ನಲ್ಲಿ. ಸ್ವಾಮೀಜಿಯವರು ಇಂಗ್ಲೀಷ್ನಲ್ಲೇ ಮಾತನಾಡ್ತಾ ಇರ್ತಾರೆ. ಆದರೆ ಮಧ್ಯೆ ಮಧ್ಯೆ ಹಿಂದಿಯನ್ನು ಬಳಸ್ತಿರ್ತಾರೆ. ಹಿಂದಿಯನ್ನು ಕೂಡ ಅದರಲ್ಲಿ ಅದನ್ನು ಇಂಗ್ಲೀಷ್ನಲ್ಲಿ ಒಂದು ಸಾರಿ ಹೇಳಿ ಮತ್ತೆ ಹಿಂದಿಯಲ್ಲಿ ಕೂಡ ಅದನ್ನು ತರ್ಜುಮೆ ಮಾಡಿ ಹೇಳ್ತಿರ್ತಾರೆ. ಉಪನ್ಯಾಸ ಎಲ್ಲ ಮುಗಿದ ಮೇಲೆ ಅಲ್ಲಿನ ಒಬ್ಬರು ಕೇಳಿದರು, ನೀವು ಎಷ್ಟೊಂದು ಅದ್ಭುತವಾದಂಥ ಇಂಗ್ಲೀಷು ಸ್ವಾಮೀಜಿ ನಿಮ್ಮದು, ಆದರೆ ಮಧ್ಯೆ ಮಧ್ಯೆ ಯಾಕೆ ಹಿಂದಿ ಬಳಸ್ತಾ ಇದ್ರಿ ಅಂತ ಕೇಳಿದ್ರಂತೆ. ಅದಕ್ಕೆ ಸ್ವಾಮಿ ರಂಗನಾಥ ಹಾಂಜಿಯವರು ಹೇಳಿದರು, ಇಲ್ಲಿ ಒಳಗಿದ್ದವರಿಗೆ ಇಂಗ್ಲೀಷ್ ಮಾತಾಡ್ತಾ ಇದ್ದೆ, ಅಲ್ಲಿ ಬಾಗಿಲ ಹೊರಗಡೆಗೆ ಒಂದಷ್ಟು ಜನ ವಾಹನ ಚಾಲಕರು ಇದ್ದರು, ಅವರು ಕೂಡ ನನ್ನ ಉಪನ್ಯಾಸವನ್ನು ಕೇಳಿದಂತಾಗಲಿ ಅಂತ ಕೇಳಲಿ ಅಂತೇಳಿ ನಾನು ಅದನ್ನು ಮಧ್ಯೆ ಮಧ್ಯೆ ಅವರಿಗೆ ಅವರಿಗೆ ಅರ್ಥ ಆಗೋ ರೀತಿಯಲ್ಲಿ ಹಿಂದಿಯಲ್ಲಿ ನಾನು ಹೇಳ್ತಾ ಇದ್ದೆ ಅಂತ. ಅಂದರೆ ಅವರ ದೃಷ್ಟಿ ಇವರಿಗೆ ಹೇಗೆ ಅವರ ಉಪನ್ಯಾಸದ ಸಂದೇಶ ಸುಶಿಕ್ಷಿತರಿಗೆ, ವಿದ್ಯಾವಂತರಿಗೆ ತಲುಪಬೇಕು ಅಂತ ಹೇಗೆ ಕಾಳಜಿ ಇದೆಯೋ ಹಾಗೆ ವಾಹನ ಚಾಲಕರಂಥ ಆ ಜನಗಳಿಗೂ ಕೂಡ ತಲುಪಿ ಅವರ ಜೀವನದಲ್ಲೂ ಒಂದಷ್ಟು ಬದಲಾವಣೆಗಳು ಬರಬೇಕು ಅನ್ನುವಂಥ ಒಂದು ಒಂದು ವಿಶಾಲವಾದಂಥ ಭಾವನೆ ಪೂಜ್ಯ ಸ್ವಾಮೀಜಿಯವರಲ್ಲಿ ನಾವು ಕಾಣ್ತೇವೆ. ಹಾಗೆ ಅವರು ಯಾರೇ ಬಂದರೂ ಕೂಡ ಅವರು ಅವರೆಲ್ಲರನ್ನೂ ಪ್ರೀತಿಯಿಂದ ಮಾತನಾಡಿಸ್ತಿದ್ರು ಅನ್ನೋದನ್ನು ಅವರ ಜೀವನದ ಕುರಿತಾಗಿ ತಮ್ಮ ಅನುಭವಗಳನ್ನು ಹಂಚಿಕೊಂಡವರ ಘಟನೆಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಪೂಜ್ಯ ಸ್ವಾಮಿ ಆತ್ಮಸ್ಥಾನಂದಜಿ ಮಹಾರಾಜ್ ಅವರು ಕೂಡ ರಾಮಕೃಷ್ಣ ಮಹಾಸಂಘದ ಅಧ್ಯಕ್ಷರಾಗಿದ್ದಂಥವರು, ಸ್ವಾಮಿ ಸ್ಮರಣಾನಂದಜಿ ಮಹಾರಾಜ್ ಅವರು ಅಧ್ಯಕ್ಷರಾಗಿದ್ದಂಥವರು. ಅವರೆಲ್ಲರೂ ಕೂಡ ತಮ್ಮ ಬ್ರಹ್ಮಚರ್ಯ ಜೀವನದಲ್ಲಿ ರಂಗನಾಥಾನಂದಜಿ ಅವರು ತೋರಿಸಿದ ಪ್ರೀತಿಯನ್ನು ಇಡೀ ರಾಮಕೃಷ್ಣ ಮಹಾಸಂಘದ ಬಹುತೇಕ ಅವರ ನಂತರ ಬಂದಂಥ ಎಲ್ಲ ಸನ್ಯಾಸಿಗಳು ಕೂಡ ಸ್ಮರಣೆ ಮಾಡಿಕೊಳ್ಳೋದ್ರಿಂದ ಒಂದೊಂದು ಘಟನೆಗಳು ಕೂಡ ಅತ್ಯಂತ ಪ್ರೇರಣಾದಾಯಕವಾಗಿವೆ. ಅಂಥ ಅದ್ಭುತವಾದಂಥ ಕರುಣೆಯನ್ನು ಹೊಂದಿರತಕ್ಕಂಥ ಪೂಜ್ಯರು. ನಾನು ಕೂಡ ಅವರಿಂದ ದೀಕ್ಷೆಯನ್ನು ಪಡೆದುಕೊಂಡಂಥವನು. ಅವರ ದೀಕ್ಷೆಯನ್ನು ಪಡೆದುಕೊಂಡು ಆಮೇಲೆ ಎರಡು ಸಾವಿರದ ಒಂದರಲ್ಲಿ ನಾನು ಸನ್ಯಾಸ ದೀಕ್ಷೆ ತೆಗೆದುಕೊಂಡು ನಾವು ಐದಾರು ಜನ ಐದು ಜನ ಸನ್ಯಾಸಿಗಳು ಸನ್ಯಾಸ ತೆಗೆದುಕೊಂಡು ಬಂದಿವಿ. ಬಂದಾಗ ಪೂಜ್ಯರು ಕೂಡ ಬೆಂಗಳೂರಿನಲ್ಲಿ ಒಂದು ಆಸ್ಪತ್ರೆಯಲ್ಲಿ, ಬೆಂಗಳೂರು ಆಸ್ಪತ್ರೆ ಅಂತಲೇ ಇದೆ, ಅಲ್ಲಿ ಅವರು ಅಡ್ಮಿಟ್ ಆಗಿದ್ದರು. ಒಂದು ಕಣ್ಣಿನ ಆಪರೇಷನ್ ಆಗಿತ್ತು. ಹಾಗೆ ಅವರನ್ನು ದರ್ಶನ ಮಾಡೋದಕ್ಕೆ ಹೋದಾಗ ಅವರು ನಮ್ಮನ್ನೆಲ್ಲ, ಅವರು ಒಂದು ಕಣ್ಣು ಆಪ್ರೇಷನ್ ಆಗಿದ್ದರೂ ಕೂಡ ಅವರಿಗೆ ಭೇಟಿ ಮಾಡೋದಕ್ಕೆ ಭಕ್ತರಿಗೆ ಒಂದು ರೂಲ್ಸ್ ಎಲ್ಲ ಇತ್ತು, ಅದರಂದರೆ ನಿರ್ದಿಷ್ಟತೆ ಇತ್ತು. ಆದರೂ ಕೂಡ ನಮ್ಮನ್ನೆಲ್ಲ ಕರೆದು ನಮ್ಮೆಲ್ಲರ ಆಗ್ತಾನೆ ಸನ್ಯಾಸ ತೆಗೆದುಕೊಂಡು ಬಂದದ್ದಕ್ಕೆ ಅವರ ತಮ್ಮ ಹಸ್ತವನ್ನು ನಮ್ಮ ತಲೆ ಮೇಲಿಟ್ಟು ಆಶೀರ್ವಾದವನ್ನು ಮಾಡಿದ್ದನ್ನು ಸ್ಮರಣೆ ಮಾಡಿಕೊಂಡಾಗ ಅವರ ಪ್ರೀತಿ ಕೊನೆಯವರೆಗೂ ಎಷ್ಟು ಎಂತೆಂಥವರಿಗೂ ಕೂಡ ಹರಿತಾ ಇತ್ತು ಅನ್ನೋದನ್ನು ನಮ್ಮ ಗಮನಕ್ಕೆ ಬರುತ್ತೆ. ಕರುಣಾಮಯ ಗುರು ಪ್ರೇಮಮಯ ಅಂತ ಒಂದು ಹಾಡಿದೆಲ್ಲ, ಅದಕ್ಕೆ ಅನ್ವರ್ಥ ಪೂಜ್ಯ ಸ್ವಾಮಿ ರಂಗನಾಥಾನಂದಜಿಯವರು.